ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ನಮಗೆ ಯಾರಾದರೂ ಮಾಟ ಮಂತ್ರ ಪ್ರಯೋಗ ಆಗಿದೆ ಅಂತ ಯಾರು ನರಳುತ್ತಿರ್ತೀರ, ಯಾರು ಬಾಧೆ ಪಡ್ತಾ ಇರ್ತೀರ ಅಂಥವರು ಹೆದ್ರಕ್ಕೆ ಹೋಗಬೇಡಿ. ಈ ಮಂತ್ರದಿಂದ ನಿಮ್ಮ ಮಾಟ ಮಂತ್ರ ಎಲ್ಲ ಪರಿಹಾರ ಆಗುತ್ತೆ. ಇದರಿಂದ ನಿಮಗೆ ಏನು ಮಾಟ ಮಾಡಿದಾರೋ ಅದನ್ನು ಇಳಿಸೋದಕ್ಕೆ ಇದನ್ನು ಮಾಟನ ಇಳು ಮಾಡೋದು. ಇಳು ಅಂದರೆ ಅದನ್ನು ಮಂತ್ರ ಪ್ರಯೋಗನ, ಆ ಶಕ್ತಿನ ಕುಗ್ಗಿಸೋದು, ಕೆಳಗೆ ಇಳಿಸೋದು. ಅದರಂತೆ ಇದು ಒಂದು ಇಳಿಸೋದು ಮಂತ್ರ ಆ ರೀತಿಯಾಗಿದೆ. ಇಂಥ ಅದ್ಭುತಗಳು ಯಾಕೆಂದರೆ ಮಾಟ ಮಂತ್ರ ಆಗಿ ತುಂಬ ಜನ ಕಷ್ಟಪಡ್ತಿದ್ದೀರ. ಕಷ್ಟ ಅಂದರೆ ಅಷ್ಟಿಷ್ಟಲ್ಲ, ನಿಮ್ಮ ಒಬ್ಬೊಬ್ರದ್ದು ಕಷ್ಟಗಳು ಕೇಳ್ತಾ ಇದ್ದಾಗ ನಮಗೂ ತುಂಬ ಬೇಜಾರಾಗಿದೆ. ಅದರಿಂದ ನಿಮಗೆ ಇಂಥ ವಿಧಾನಗಳು ಕೊಡ್ತಾ ಇದ್ದೀನಿ. ಮಾಟ ಮರೆಗಳನ್ನ, ಮಾಟಗಳು ಆಗಿರೋದು ನಿಮಗೆ ಗೊತ್ತಾದಾಗ ನೀವೇನು ಮಾಡಬೇಕು ಅಂದರೆ ಈ ಮಂತ್ರ ಪ್ರಯೋಗದನ್ನು ಸಿದ್ಧಿ ಮಾಡ್ಕೋಬೇಕು. ಈ ಮಾಟದಿಂದ ಏನೆಲ್ಲ ಅನಾಹುತ ಪಡ್ತಾರೆ ಅಂದರೆ, ಮನೆಯಲ್ಲಿ ಚೆನ್ನಾಗಿರ್ತಾರೆ, ಚೆನ್ನಾಗಿದ್ದು ಏನು ದುಡ್ಡು ಕಾಸಿಗೆ ಏನೂ ತೊಂದರೆ ಇರೋದಿಲ್ಲ. ಅಂಥವರು ದಿಢೀರ್ನೆ ದಿನೇ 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 ಮಂಗರ ಮಾಯವಾಗಿ ಮಂಗರಾಗೋಗ್ಬಿಡುತ್ತೆ. ಅಂದರೆ ಮಾಯವಾಗೋಗುತ್ತೆ ಎಲ್ಲ. ಏನಾಯ್ತಪ್ಪ ನಮಗೆ, ಏನು ನಡೀತಾ ಇದೆ, ನಾವು ಅಷ್ಟು ಚೆನ್ನಾಗಿದ್ವಲ್ಲ, ಏನಾಯಿತು ನಮಗೆ ಅನ್ನೋ ಒಂದು ಚಿಂತೆ. ಕೆಲಸಕ್ಕೆ ಹೋಗ್ತಿರ್ತೀರ, ಮನೆಯಲ್ಲಿ ಮಕ್ಕಳು ಒಳ್ಳೆ ಕೆಲಸದಲ್ಲಿರ್ತಾರೆ, ಗಂಡ ಒಳ್ಳೆ ಕೆಲಸದಲ್ಲಿರ್ತಾರೆ, ಎಲ್ಲ ಒಂದು ಕೆಲಸದಲ್ಲಿರ್ತಾರೆ. ಆ ಕೆಲಸಗಳನ್ನು ಕೂಡ ಇದ್ದಕ್ಕಿದ್ದಂಗೆ ಕೆಲಸ ಇಲ್ದಂಗೆ ಆಗ್ಬಿಡುತ್ತೆ. ಕೆಲಸಕ್ಕೆ ಹೋಗೋಕ್ಕೆ ಮನಸ್ಸು ಬರೋದಿಲ್ಲ. ಏನೋ ಒಂದು ಕೆಲಸ ಯಾರಿಗೆ ಬೇಕು ಹೋಗು, ಮನೆಯಲ್ಲೇ ಇದ್ಬಿಡೋಣ, ಮಲ್ಕೊಬಿಡೋಣ ಸುಮ್ಮನೆ, ಯಾರಿಗೆ ಬೇಕು ಕೆಲಸ. ಮನೆಯಲ್ಲಿರೋರು ಹಿಂಸೆ ಮಾಡಿದಾಗ ನಿಮಗೂ ಅವ್ರ ಮೇಲೆ ಸಿಟ್ಟು ಬರೋದು, ಏನು ನಮ್ಮನ್ನು ಸುಮ್ಮನೆ ಇರೋಕ್ಕೆ ಬಿಡಲ್ವಲ್ಲ, ನಮಗೆ ಇಂಥ ಹಿಂಸೆ ಕೊಡ್ತಾ, ಅವ್ರಿಗೂ ನಿಮಗೂ ಜಗಳ ಬರೋದು. ಹಿಂಗೆ ಜಗಳ ಆಡಿ ಆಡಿ ಸಂಸಾರ ಒಂದು ದಿವಸ ಒಡೆದೋಗುತ್ತೆ. ಆದರೆ ಬೇರೆ ಬೇರೆ ಆಗೋಗ್ತೀರ, ಆ ರೀತಿಯಾಗಿ ಆಗುತ್ತೆ. ಮತ್ತು ಮಾಟ ಮಂತ್ರ ಅಂದರೆ ಒಂದೇ ರೀತಿಯಲ್ಲಿ ಮಾಡೋದಿಲ್ಲ, ಒಬ್ಬೊಬ್ರಿಗೊಂದೊಂದು ಥರ ವಿಧಾನದಲ್ಲಿ ಮಾಡ್ತಾರೆ. ಅವ್ರಿಗೆ ಯಾವ್ಯಾರನ್ನ ದ್ವೇಷ ಯಾವ ರೀತಿಯಾಗಿರುತ್ತೆ ಅಂದರೆ, ಕೆಲವರು ಗಂಡ ಹೆಂಡ್ತಿನ ದೂರ ಮಾಡ್ತಾರೆ, ಗಂಡ ಹೆಂಡ್ತಿ ಮಕ್ಕಳನ್ನ ದೂರ ಮಾಡಿ ಅವ್ರವ್ರಿಗೆ ಬೆಂಕಿ ಹಚ್ತಾರೆ. ಕೆಲವರು ತಂದೆ ಮಕ್ಕಳಿಗೆ ಬೆಂಕಿ ಹಚ್ತಾರೆ. ಕೆಲವರು ಅವರು ಮನೆ ಮಠ ಆಸ್ತಿನ ಹಾಳು ಮಾಡ್ತಾರೆ. ಅವ್ರು ಕೆಲವರು ದುಡ್ಡು ಕಾಸು ಸಿಗ್ದಂಗೆ ಮಾಡ್ತಾರೆ. ಕೆಲವರು ಅನಾರೋಗ್ಯನ ತಂದೊಡ್ತಾರೆ. ಅವ್ರಿಗೆ ಯಾವ್ಯಾವ ರೀತಿಯಾಗಿ ಇವ್ರಿಗೆ ನಾವು ಅವರ ದ್ವೇಷ ತೀರಿಸ್ಕೋಬೇಕೋ ಆ ರೀತಿಯಾದಂಥ ಪ್ರಯೋಗಗಳು ಮಾಡ್ತಾರೆ. ಅವರಲ್ಲಿ ಹಲವಾರು ಪ್ರಶ್ನೆಗಳಿರ್ತವೆ. ಈಗ ವ್ಯಾಪಾರ ಮಾಡ್ತಾ ಇರ್ತಾರೆ, ವ್ಯಾಪಾರ ಮಾಡ್ತಾ ಒಳ್ಳೆ ವ್ಯಾಪಾರ ನಡೀತಾ ಇರುತ್ತೆ, ಒಳ್ಳೆ ಜನಗಳು ಬರ್ತಾ ಇರ್ತಾರೆ. ಆ ಸಮಯದಲ್ಲಿ ಆ ವ್ಯಾಪಾರ ನಿಲ್ಲಿಸಬೇಕು ಅಂದ್ಬಿಟ್ಟು ಆ ವ್ಯಾಪಾರಕ್ಕೆ ಜನನೇ ಬರ್ದಂಗೆ ಮಾಡಿಬಿಡ್ತಾರೆ. ಜನನೇ ಅವರ ಅಂಗಡಿಗೆ ಹೋಗೋಕೆ ಇಷ್ಟ ಬರೋದಿಲ್ಲ. ಮತ್ತು ಫ್ಯಾಕ್ಟ್ರಿ ಮಾಡ್ತಿರ್ತೀರ, ಫ್ಯಾಕ್ಟ್ರಿ ನಡೀತಿರುತ್ತೆ, ಆ ಫ್ಯಾಕ್ಟ್ರಿನಲ್ಲಿ ಅಷ್ಟು ಚೆನ್ನಾಗಿರುತ್ತೆ, ಅದರಲ್ಲಿ ಫ್ಯಾಕ್ಟ್ರಿನಲ್ಲಿ ಜನಗಳೇ ಬರೋದಿಲ್ಲ, ಕೆಲಸ ಮಾಡೋಕ್ಕೆ ಆಗೋದಿಲ್ಲ. ಮತ್ತು ಅಲ್ಲಿ ಕೆಲಸ ಮಾಡ್ತಿರೋ ಯಂತ್ರಗಳೇ ಕೆಟ್ಟೋಗೋದು, ಯಂತ್ರಗಳೇ ಯಾವಾಗೂ ಯಂತ್ರಗಳು ಕೆಡೋದು, ಜನಗಳು ಇವತ್ತು ಕೆಲ್ಸಕ್ಕೆ ಬರೋರೆಲ್ಲ ಕೆಲಸ ಬಿಟ್ಟುಬಿಡೋದು. ಈ ರೀತಿ ವಿಧಾನ ಅಂದರೆ ಅಷ್ಟಿಷ್ಟಲ್ಲ, ಆ ರೀತಿಯಾದಂಥ ವಿಧಾನಗಳು. ಆಮೇಲೆ ಚೆನ್ನಾಗಿ ಒಬ್ರು ಯಾರೋ ಇಂಪ್ರೂವ್ಮೆಂಟ್ ಆಗ್ತಿರ್ತಾರೆ, ಎಲ್ಲೋ ಒಂದು ವ್ಯವಹಾರ ಮಾಡಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಿರ್ತಾರೆ. ಅವ್ರನ್ನೇನು ಮಾಡ್ತಾರೆ, ಅವ್ರನ್ನೇನನ್ನ ಮಾಡಿ ಅವ್ರನ್ನ ಕುಗ್ಗಿಸ್ಬೇಕು, ಅವರು ಆ ಕೆಲಸ ಮಾಡಬಾರ್ದು, ಅವ್ರು ಮಾಡೋ ಕೆಲಸ ನಮಗೆ ಬರಬೇಕು, ಅವರು ತಿನ್ನೋ ಊಟ ನಾವೇ ತಿನ್ನಬೇಕು ಅಂತ ಅಂದ್ಬಿಟ್ಟು ಏನು ಮಾಡ್ತಾರೆ, ಹೋಗ್ತಾರೆ ಈ ಥರ ಬೇರೆಯವ್ರ ಹತ್ರ ಪ್ರಯೋಗ ಮಾಡ್ತಾರೆ. ಅವ್ರಿಗೇನು ಬೇಕು, ದುಡ್ಡು ಬೇಕು. ಆದ್ರೆ ಯಾರೇ ಎಲ್ಲನ ಹಾಳಾಗೋಗ್ಲಿ ಹೋಗ್ಲಿ ಅಂದ್ಬಿಟ್ಟು ಏನು ಮಾಡ್ತಾರೆ, ಅವ್ರಿಗೆ ಆ ಕೆಲಸನ ಇವಾಗ ಏನು ಮಾಡ್ತಾರೆ, ಹೋಗಿ ಎದುರಿಗೆದುರು ಕೆಲಸ ಮಾಡ್ತಿರ್ತಾರೆ. ಅವ್ರಿಗಿವ್ರಿಗೆ ಪೈಪೋಟಿ, ಅವ್ರವರೇ ಪೈಪೋಟಿ. ಯಾಕೆ ಅಂದರೆ ಅವ್ರ ಅಂಗಡಿ ಮುಚ್ಚಿಬಿಟ್ರು ಅಂದರೆ ನಮ್ಮ ಅಂಗಡಿ ತುಂಬ್ಕೊತಾರೆ. ಇನ್ನೊಬ್ಬರು ಏನೋ ಇನ್ನೊಂದು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಅವರು ಆ ಬಿಸ್ನೆಸ್ ನಿಲ್ಲಿಸ್ಬಿಟ್ರು ಅಂದರೆ ಎಲ್ಲ ನಮ್ಮ ಹತ್ರ ಬರ್ತಾರೆ, ಅದನ್ನೆಲ್ಲ ನಾವೇ ನಾವೇ ತಿನ್ಬೋದು ಅನ್ನೋ ಕೆಟ್ಟ ಜನಗಳು ತುಂಬ ಇದ್ದಾರೆ ಈಗ. ಆ ಕೆಟ್ಟ ಜನಗಳು ಏನು ಎಷ್ಟು ದಿವಸ ಭೂಮಿ ಮೇಲೆ ಇರೋದಕ್ಕೋಸ್ಕರ ಇನ್ನೊಬ್ಬರ ಅನ್ನನ ಕಿತ್ತು ನಾವೇ ತಿನ್ನಬೇಕು ಅಂತ ಮಾಡ್ತಾರೋ ಗೊತ್ತಿಲ್ಲ. ಅದರಿಂದ ಅಂಗಡಿ ವ್ಯಾಪಾರನ ನಿಲ್ಲಿಸ್ಬಿಡ್ತಾರೆ, ಮಾಡೋ ಬಿಸ್ನೆಸ್ ನಿಲ್ಲಿಸ್ಬಿಡ್ತಾರೆ. ಈ ಥರ ಎಲ್ಲ ಮಾಡಿ ನಾವು ಬದುಕಬೇಕು ಅಂತ ಮಾಡ್ತಾರೆ. ಆದರೆ 2 ದಿವಸ ದೇವರು ಕಣ್ಣು ಬಿಟ್ಟರೆ ಎಷ್ಟು ದೇವರು ಎಲ್ಲರನ್ನೂ ಲೆಕ್ಕ ಮಾಡ್ತಿರ್ತಾನೆ. ಅನ್ಯಾಯ ಅವ್ರ ಪಾಡಿಗೆ ಅವ್ರು ಇರೋರನ್ನ ನಾವು ಕಲ್ಲು ಹಾಕಿದಾಗ ಏನಾಗುತ್ತೆ? ಹೋಗ್ತಿರೋ ಹಾವನ್ನ ಕಲ್ಲು ಹಾಕಿದ್ರೆ ಆ ಯಾವ ಬಿಡುತ್ತಾ? ಅದು ಯಾವತ್ತಿದ್ರೂ ಕಾದು ಅವ್ರನ್ನ ಬುಸೋ ಅಂತ ಒಂದು ದಿವಸ ಅವ್ರಿಗೆ ಏಟು ಕೊಡುತ್ತೆ. ಅದೇ ಥರ ಇದನ್ನು ದೇವರು ಒಂದು ದಿವಸ ಅಲ್ಲ ಒಂದು ದಿವಸ ನೋಡಿ ಅವ್ರಿಗೆ ಶಿಕ್ಷೆ ಬರುತ್ತೆ. ಅಲ್ಲಿವರೆಗೂ ನಾವು ತಡೆಯೋಕ್ಕೆ ಶಕ್ತಿ ಇರೋದಿಲ್ಲ. ಅದರಿಂದ ನಿಮ್ಮಂಥವ್ರಿಗೆ ಇಂಥದ್ದೊಂದು ಪರಿಹಾರ ನಿಮಗೆ ಕೊಡ್ತಾ ಇದ್ದೀನಿ. ತುಂಬ ಜನಗಳ ಕಷ್ಟ ಪರಿಹಾರ ಮಾಡೋಕ್ಕೆ ನನಗೆಲ್ಲ ತಿಳಿದಿದೆ, ಎಲ್ಲೆಲ್ಲಿ ಏನೇನು ನಡೀತಿದೆ ನೀವು ಹೇಳ್ತಿರುವಾಗಲೇ ನಮಗೆ ಈ ಥರ ಈ ಥರ ಅನ್ನೋದು ತಿಳಿದಿದೆ. ಆದ್ದರಿಂದ <clears throat> ನಿಮ್ಮ ಕಷ್ಟನ ನೀವು ಪರಿಹಾರ ಮಾಡ್ಕೊಳ್ಳಿ. ಸ್ವಲ್ಪ ಶ್ರದ್ಧೆಯಿಂದ ಇದನ್ನು ನೀವು ಕುತ್ಕೊಂಡು ಮಾಡಿ, ಇದರಿಂದ ನಿಮಗೆ ಭಾಳ ಅನುಕೂಲ ಆಗುತ್ತೆ. ನೋಡಿ, ಈ ಮಂತ್ರನ ನೀವು ಹೇಳ್ಕೊಳ್ಳಿ. ಈ ಮಂತ್ರನ 108 ಸತಿ ಹೇಳ್ಕೊಳ್ಳಿ. ಇದನ್ನು ದಿನನಿತ್ಯನೂ ನೀವು ಹೇಳಿ ಹೇಳಿ ಸಿದ್ಧಿ ಮಾಡ್ಕೊತಿದ್ರೆ ಭಾಳ ಒಳ್ಳೆಯದು. ಅಮಾಸೆ ಹುಣ್ಣಿಮೆಗಳಲ್ಲಿ ಹೇಳ್ಕೊಳ್ಳೋದ್ರಿಂದ ಇದು ವಿಶೇಷವಾದ ಶಕ್ತಿ ಬರುತ್ತೆ. ಮತ್ತು ಗ್ರಹಣ ಕಾಲದಲ್ಲಿ ವಿಶೇಷವಾದಂಥ ಶಕ್ತಿ ಇರುತ್ತೆ. ನೀರಿನಲ್ಲಿ ಕುತ್ಕೊಂಡು ಜಪ ಮಾಡಿದ್ರೆ ಅದಕ್ಕೆ ಇನ್ನೂ ಫುಲ್ ಪವರ್ ಆಗುತ್ತೆ. ನೀರಿಲ್ಲ ಅಂದಾಗ ಬಿಟ್ಟಾಕಿ ನೀವು ಈ ಥರ ಮಾಡ್ಕೊಳ್ಳೋದ್ರಿಂದ ಇದಕ್ಕೆ ಫುಲ್ ಪವರ್ ಬರುತ್ತೆ. ನೀವು ಕೆಲಸ ಮಾಡುವಾಗ ಇದನ್ನು 108 ಸತಿ ಹೇಳ್ಕೊಳ್ಳಿ. ಈ ಮಂತ್ರನ ನೀವು 108 ಸತಿ ಹೇಳ್ಕೊಂಡು ನೀವು ಮಂತ್ರನ ಜಪ ಮಾಡಬೇಕು. ಮಂತ್ರನ ಜಪ ಮಾಡಿ ಯಾರಿಗೆ ತೊಂದರೆ ಆಗಿದೆಯೋ ಅವ್ರಿಗೆ ನೀರನ್ನ ಮಂತ್ರಿಸ್ಬೇಕು. ನೀರನ್ನ ಮಂತ್ರಿಸ್ಕೊಂಡು ನೀವೇನು ಮಾಡಬೇಕು, ಅವ್ರಿಗೆ ಇದು ಇಳಿಸೋ ಮಂತ್ರ. ಮಾಟ ಆಗಿದ್ದರೆ ಇಳಿಸೋ ಮಂತ್ರ, ಅದಕ್ಕೆ ಏರ್ಸೋ ಮಂತ್ರನೂ ಇದೆ, ಇಳಿಸೋ ಮಂತ್ರನೂ ಇದೆ. ನಾನು ಏರ್ಸೋ ಮಂತ್ರ ಹೇಳ್ತಿಲ್ಲ, ಅದನ್ನು ಯಾರಿಗೂ ಹೇಳಲ್ಲ ನಾನು. ಏರ್ಸೋಕೆ ಹೋದ್ವಿ ಅಂದರೆ ಪಾಪ ಇನ್ನೂ ಇರ್ದಿರೋ ಅಂಥ ಕಷ್ಟಗಳು ಕೊಟ್ಬಿಡ್ತಾರೆ. ಅದನ್ನು ಅವ್ರಿಗೆ ಮಂತ್ರನ ಏರ್ಸೋದು ನಾನು ಹೇಳ್ತಿಲ್ಲ, ಇಳಿಸೋ ಮಂತ್ರ ನಾನು ಹೇಳ್ತಿದ್ದೀನಿ. ಇಳಿಸೋದು ಅಂದರೆ ಈ ರೀತಿಯಾಗಿ ಆಗಿರೋರಿಗೆ ತೊಂದರೆನ ಪರಿಹಾರ ಮಾಡ್ಕೊಳ್ಳೋದು. ಈ ಮಂತ್ರನ ಜಪ ಮಾಡಿಕೊಂಡು ನೀರಿಗೆ ಮಂತ್ರಿಸ್ಕೋಬೇಕು. ಮಂತ್ರಿಸ್ಬಿಟ್ಟು ನೀರನ್ನ ಯಾರಿಗೆ ಮಾಟದಿಂದ ಬಳಲ್ತಿದ್ದಾರೋ, ಯಾರು ನರಳ್ತಿದ್ದಾರೋ, ಯಾವ ವಿಧಾನದಲ್ಲಿ ಕಷ್ಟಪಡ್ತಿದ್ದೀರೋ ಅಂಥವ್ರಿಗೆ ನೀರನ್ನ ತಲೆ ಮೇಲೆ ನೀರು ಉಯ್ಬೇಕು. ಅಂದರೆ ಮೇಲಿಂದ ಉಯ್ದಾಗ ಅದು ಇಳೀತೈತೆ. ಅಂದರೆ ಮೇಲಕ್ಕೆ ಯಾರು ಎತ್ತದಿಲ್ಲ, ಆದರೆ ಮೇಲಿಂದ ತಲೆ ಮೇಲಿಂದ ಮೇಲಿಂದ ಇಳಿಬೇಕು. ಮಾಟ ತಲೆ ಮೇಲಿಂದ ಉಯ್ದ್ರೆ ನೀರನ್ನ ಮಾಟ ಇಳೀತೈತೆ, ಕೆಳಗೆ ಹರಿದು ಹೋಗುತ್ತೆ ಮಾಟ. ಇದೇ ಥರವಾಗಿ ನೀವು ಮಾಡ್ತಾನೆ ಇರಬೇಕು. ವಾರದಲ್ಲಿ ಡೈಲಿ ಮಾಡಿಕೊಂಡ್ರು ಒಳ್ಳೆಯದೇ. ಡೈಲಿ ಮಾಡೋಕ್ಕಾಗಲ್ಲ ಅಂದರೆ ನೀವು ಒಂದು ವಾರಕ್ಕೆ 2 ಸತಿಯನ್ನು ಮಾಡ್ಕೊಳ್ಳಿ. ಅಮಾಸೆ ಹುಣ್ಣಿಮೆಗಂತೂ ಮಂತ್ರನ ಸಿದ್ಧಿ ಮಾಡ್ಕೊಳ್ಳಿ, ಅದನ್ನು ಶಕ್ತಿ ಹೊಂದಿಸ್ಕೊಳ್ಳಿ. ಮಾಡೋದ್ರಿಂದ ಮಂತ್ರ ಯಾರೇ ಎಂಥ ಮಾಟ ಮಂತ್ರ ಪ್ರಯೋಗ ಮಾಡಿದ್ರು, ಯಂತ್ರ ಶುದ್ರ ಶಕ್ತಿನ ಇಟ್ಕೊಂಡು ಮಾಡಿದ್ರು ಆ ಪ್ರಯೋಗ ಹರಿದೋಗುತ್ತೆ. ಅಂದರೆ ಇಳುವಿನ ಮಂತ್ರ ಇದು, ಇಳಿದೋಗೋ ಮಂತ್ರ. ಇದುವರೆಗೂ ನಿಮಗೆ ಇಳಿಯೋ ಮಂತ್ರ ಯಾರೂ ನಿಮಗೆ ಕೊಟ್ಟಿರಲಿಲ್ಲ. ನೋಡಿ, ನಾನು ಹೇಳ್ತಿದ್ದೀನಿ, ಇದು ಮಂತ್ರನ ಇಳಿಸೋದು, ಕೆಳಗೆ ಇಳಿಸೋ ಮಂತ್ರ. ಅದರಿಂದ ಈ ಮಂತ್ರನ ಕಲ್ತ್ಕೊಳ್ಳಿ. ಯಾರಿಗೆ ಮಾಟ ಆಗಿದೆಯೋ, ಯಾರಿಗೆ ಏನು ತೊಂದರೆ ಆಗಿದೆಯೋ ಅವ್ರಿಗೆ ತಲೆ ಮೇಲಿಂದ ನೀರು ಹಾಕಿ ಅದು ಒಂದು ಬಿಂದಿಗೆ ಉಯ್ಯಿರಿ. ಒಂದು ಚೊಂಬು, ಒಂದು ಗ್ಲಾಸು ಉಯ್ಯಕ್ಕೆ ಹೋಗಬೇಡಿ. ಒಂದು ಬಿಂದಿಗೆನಲ್ಲಿ ನೀರು, ಒಂದು ಚಿಕ್ಕ ಬಿಂದಿಗೆ ತಗೊಳ್ಳಿ. ಅದನ್ನು ತಲೆ ಮೇಲಿಂದ ಮಂತ್ರಿಸ್ಬಿಟ್ಟು ತಲೆ ಮೇಲಿಂದ ಉಯ್ದಾಗ ಅದು ಮೈನೇಲಿರೋದೆಲ್ಲ ಕಳ್ಕೊಂಡೋಗುತ್ತೆ. ಇದೇ ಥರ ದಿನ ಮಾಡಿದ್ರೂ ಇನ್ನೂ ಒಂದು 21 ದಿವಸ ಕಂಟಿನ್ಯೂ ಮಾಡಿದ್ರೆ ಇನ್ನೂ ಒಳ್ಳೆಯದು. ಆಗಲಿಲ್ಲ ಅಂದರೆ ಒಂದು ದಿವಸ ಬಿಟ್ಟನ ಮಾಡಿ, 21 ದಿವಸ ಕಂಟಿನ್ಯೂ ಮಾಡಿ, ತುಂಬ ವಿಶೇಷವಾಗಿ ನಿಮ್ಮ ಕೆಲಸ ಆಗುತ್ತೆ. ಮಾಡಿದ್ರೆ ನಿಮ್ಮಲ್ಲಿ ಇರೋಂಥ ಮಾಟ ಮಂತ್ರಗಳೆಲ್ಲ ದೂರವಾಗೋಗಿ ಈ ಮಂತ್ರ ಕ್ಷೀಣ ಆಗೋಗುತ್ತೆ. ಮಂತ್ರ ಇಳಿಸೋದು ಇದು, ಮಂತ್ರ ಇಳಿಸೋ ಮಂತ್ರ ಇದು ಇಳಿದೋಗುತ್ತೆ. ಯಾರೇ ಮಂತ್ರ ಮಾಡಿದರೂ ಇಳಿದೋಗುತ್ತೆ. ಅದರಿಂದ ಈ ಮಂತ್ರನ ನೀವು ಮಾಡ್ಕೊಳ್ಳಿ. ಇಂಥ ಮಂತ್ರನ ಮಾಡ್ಕೊಂಡು ನೀವು ಕಲ್ತ್ಕೊಂಡ್ರೆ ಅಂದರೆ ನಿಮಗೆ ಇಂಥ ಮಾಟ ಮಂತ್ರ ಯಾರೂ ಏನು ಮಾಡೋಕ್ಕಾಗೋದಿಲ್ಲ. ನೀವು ಮನೆಯಲ್ಲಿ ಒಬ್ಬೊಬ್ಬರು ಇಂಥವೆಲ್ಲ ಕಲ್ತ್ಕೊಂಡು ನಿಮ್ಮ ಕಷ್ಟ ನೀವು ಪರಿಹಾರ ಮಾಡ್ಕೊಳ್ಳಿ. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.